ಹಾಯ್ ಗೈಸ್, ನಾನು ನಿಮ್ಮ MrKRISH Gaming.
I'm really sorry.
ನಾನು Rank Push ಮಾಡ್ತಾ ಇದ್ದೀನಿ. ನಂದು ಮಿಡ್ ರೇಂಜ್ ಡಿವೈಸ್, ನಿಮಗೆಲ್ಲ ಗೊತ್ತೇ ಇರುತ್ತಲ್ವಾ, mid range and low end devices ಪ್ರಾಬ್ಲಮ್ಗಳು ತುಂಬ ಲ್ಯಾಗ್ ಆಗುತ್ತೆ ರೆಕಾರ್ಡ್ ಮಾಡೋ ಟೈಮ್. ನಾರ್ಮಲ್ ಗೇಮ್ ಟೈಮಲ್ಲೂ ಲ್ಯಾಗ್ ಆಗುತ್ತೆ. ಅದೆಲ್ಲ ಸೈಡಿಗೆ ಇಟ್ಬಿಟ್ಟು ನಾನು ಒಬ್ಬ BGMI average player. ನಾನು ಏನು ಪ್ರೋ ಪ್ಲೇಯರ್ ಅಲ್ಲ. ನಾನು ಈ ಚಾನೆಲ್ ಸ್ಟಾರ್ಟ್ ಮಾಡಿ 1.5 ತಿಂಗಳಾಯಿತು. ವಿಡಿಯೋ Start ಮಾಡೋಕ್ಕೂ ಮುಂಚೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್
Awesome. Help!
ಈ RPG ಬಾಯಿ ಮೇಲೆ
ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ವಿಡಿಯೋ ರೆಕಾರ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನು ಕ್ರೌನ್ 4 ಅಲ್ಲಿದ್ದೆ. ಇವಾಗ ನಾನು ಕ್ರೌನ್ 1ನಲ್ಲಿದ್ದೀನಿ. ಸೊ ಬನ್ನಿ ವಿಡಿಯೋ ನೋಡೋಣ ಫ್ರೆಂಡ್ಸ್.
ಅವ್ನ್ ಹೊಗ್ಗ ಮಳ ಏನ್ ತುಣ್ಣಿ ನಾಕ ಏ ಅಣ್ಣ ಎಕ್ಸುಟ್ದ ನಾಲ್ಕದ ಒಪ್ಪಿ ಮಾಡ್ಕೊರು. ಯಪ್ಪ ಹತ್ತು ಬ್ರೋ. ಅಲ್ಲಿ ಬ್ರೋ ಹಿಂದ್ಗಡೆ ಒಂದ್ ನಾಲ್ಕು ಐತೆ ಬ್ರೋ. ಬ್ರೋ ರಿವಾಯ್ ಅದ ಬ್ರೋ. ಬ್ರೋ ನೀಲಿ ಮನೆಗಡೆ ಒಂದ್ ನಾಲ್ಕು ಐತೆ ಬ್ರೋ.
Awesome.
ಹಾ ಇಲ್ಲೇ ಇಲ್ಲೇ ಹಿಂದ್ಗಡೆ ಇಲ್ಲೇ.
Thanks.
ಇದೇ ಮನೆಯಲ್ಲಿ. ಹಿಂದಿನ ಬ್ರೋ, ಹಿಂದಿನ ಮನಿ, ಹಿಂದಿನ ಮನಿ. ಹಾ ಈ ಮನಿ. ಅವನು ರಿವಾಯ್ ಆಗಿರ್ಬೇಕು ಅನ್ಸುತ್ತೆ, ನನ್ಗೆ ಗೊತ್ತಾಯ್ತು ಈಗ.
ನನ್ನ ಸ್ಥಳವನ್ನು ಗುರುತಿಸಿದ್ದೇನೆ.
ಹಟ್ಟ ನೋಡಿ ನಿನಗ ಹೇಳಾಕತ್ತನ. ಅಕ್ಕ ಬರ್ಬೇಡಕ್ಕ, ಎನಿಮಿ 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 ಅದಾರಕ್ಕ. ಇಲ್ಲೇ ಮುಕ್ಕೋ, ಇಲ್ಲೇ ಮುಕ್ಕೋ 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 ಅಕ್ಕ. ಹಾ ಬ್ರೋ ಅವ್ನ ಹಿಂದ್ಗಡೆ ಒಬ್ಬ ಎನಿಮಿ ಅದ ಬ್ರೋ. ಅದೇಪ್ಪ ಎನಿಮಿ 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 ಅವನ, ಎನಿಮಿ ಅವನ,
Help!
Enemy ಅವನ ಅಕ್ಕ, ಇಲ್ಲೇ ಮುಕ್ಕೋ. ಹಾ ಇಲ್ಲಿ ಬಾ ಅಕ್ಕ. ಹೊಡೆದ್ರು ಬ್ರೋ, ಮೈನಸ್ ಆಗ್ತಿದೆ ಬ್ರೋ ಸರ್.
ಯಾವ ಹೂ ತಗೊಂಡ್ ನೋಡು.
ಅಲ್ಲಿ ಉಪ್ಪಿಗೆ ಹಾಕ್ತಾರ ನೋಡ್ ತೊಗೊಂಡ್.
ಬರ್ತಾ ಇಲ್ಲ ಹೋಗಿ ಹೋಗಿರ್ತಾವ ಮತ್ತೆ ಬರ್ತಾ ಬಿಡ್ತಾರ ಅವ್ರು. ಯಾಕಾತು ಏನ್ ತಗೊಂಡ
Watch out!
ಇವ್ನು ಏನ್ ಸಾಯ್ತದಾನ ಬ್ರೋ.
ಇಲ್ಲಿ ಬರ್ತೈತೆ ಬ್ರೋ, ಇಲ್ಲಿ ಗಾಡಿ ಬರ್ತೈತೆ ಬ್ರೋ.
ಒಂದ.
ಒಬ್ಬ ಮಳ ಹೋಗ ಗಾಡಿ ತಗೊಂಡ್ ಏನ್ ಮಾಡೋದು? ಅಲ್ಲಿ ಹೋಗಿ ಕೊಂಜಿ ಹಿಡ್ತಿದ್ದಮ್ಮನ ಮಲ್ಲ ಮಲ್ಲ ಅಂತ ಇದು ನೋಡಿ ಅವ್ನು ಹೆಂಗ್ ಆಡ್ತೀವೋ ಸ್ವಲ್ಪ ಸೆನ್ಸ್ ಜೀರೋ ಸಿವಿಕ್ ಸೆನ್ಸ್ ನಿನಗತ್ರ.
ಒಬ್ಬ ಇದ್ದಾವ ಒಬ್ಬ.
ಅವು
There's an ambush.
ಈ ಮನಿ ಬಂದ್ರಿ,
Play it safe. Marked a location.
ಈ ಮನಿಗೆ, ಈ ಮನಿಗೆ.
ಸ್ಕ್ವಾಡ್ ಇಳಿಸಿರೋ ಬ್ರೋ. ಫೈರ್ ಮಾಡ್ಬೇಡ್ರಿ, ಸ್ಕ್ವಾಡ್ ಇಳಿಸೋಟ್ ಪವರ್ ಐತೆ ಅಂತ ಒಂದ್ ಸ್ಕ್ವಾಡ್ ಇಳಿಸಿರೋರು. ಯಾವ ಫೈರ್ ಮಾಡಿದ ನಮ್ಮ ಬ್ರೋ? ಒಂದ್ ಸ್ಕ್ವಾಡ್ ಇಳಿಸೋಟ್ ಪವರ್ ಐತಿ ಬ್ರೋ.
ಬಂದಾವು ತಾಜಾ.
Hi bro, Chris bro, Chris bro, पीछे आ जा bro, पीछे पीछे. Welcome to the stream bro. Chris bro, welcome to stream.
ಇಪ್ಪ ಹೀರೋಗಾನ ಎಂಟ ಪ್ಲಸ್ ಔಟ.